ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ನಾನಿವತ್ತು ಮನೆಯಲ್ಲೇ ಪಾಲಕ್ ಪನ್ನೀರ್ ಹೆಂಗೆ ಮಾಡಬೇಕಂತ ಹೇಳ್ತೀನಿ ರೀ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಾಲಕ್ ಪನ್ನೀರ್ ಮಾಡ್ಲಿಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಬೆಳ್ಳುಳ್ಳಿ, ಶುಂಠಿ, ಉಳ್ಳಾಗಡ್ಡಿ, ಟೊಮೆಟೊ, ಚಕ್ಕೆ, ಲವಂಗ ಮತ್ತು ಇದು ಪಲಾವ್ ಎಲೆ, ಪಾಲಕ್ಕು ಇಷ್ಟು ಬೇಕು. ಎಲ್ಲನೂ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ನೀರು ಹಾಕೀನಿ ರೀ ಕುದಿಸ್ಲಿಕ್ಕೆ. ಪಾಲಕ್ ತೊಗೊಂಡು ಅದ್ರೊಳಗೆ ಬೇಯಿಸ್ಕೊತೀನಿ ನೋಡಿರಿ. ಚೆನ್ನಾಗಿ ಬೇಯಬೇಕದು. ಅದಕ್ಕೆ ನಾನು ಸ್ವಲ್ಪ ಕೈ ಆಡಿಸಿ ಸ್ಪೂನ್ಲಿಂತ ಇದು ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬಂದರೆ ಮಿಕ್ಸಿಯಲ್ಲಿ ಹಾಕಲಿಕ್ಕೆ ಈಸಿ ಆಗುತ್ತೆ. ಇವಾಗ ಮತ್ತೆ ಕಡಾಯಿ ಇಟ್ಕೊಂಡಿನಿ ರೀ. ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಅದಕ್ಕೀಗ ಪನ್ನೀರ್ ಹಾಕ್ತಾಯಿದ್ದೀನಿ ನೋಡಿ. ಪನ್ನೀರ ಮನೆಯಲ್ಲೇ ಮಾಡಿರೋದಿದು. ಈಗ ಅದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಒಂದು ಸೈಡ್ ಚೆನ್ನಾಗಿ ಫ್ರೈ ಆದರೆ ಮತ್ತೆ ಅದನ್ನು ಹೀಗೆ ತಗೊಂಡು ಇನ್ನೊಂದು ಕಡೆ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಕಲರ್ ಬರುತ್ತೆ ಫ್ರೈ ಮಾಡಿದಾಗ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಬನ್ ಇದೆಯೋ ಬ್ರೆಡ್ ಇದೆಯೋ ಅಂತ ಅನಿಸ್ತಾ ಇದೆ. ಈಗ ಗ್ರೇವಿ ಮಾಡ್ಬೇಕಂಥೇಳಿ ಕಡಾಯಿ ಇಟ್ಟೀನಿ ರೀ. ಕಡಾಯಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಹಾಕಿದೀನಿ ರೀ. ಜೀರಿಗೆ ಹಾಕಿದ್ಮೇಲೆ ಲವಂಗ, ಚಕ್ಕೆ ಎಲ್ಲ ಹಾಕ್ಕೊಂಡು ಈಗ ಕಟ್ ಮಾಡಿರೋ ವೆಜಿಟೇಬಲ್ ಇದೆಲ್ಲ, ಉಳ್ಳಾಗಡ್ಡಿ ಅದನ್ನು ಹಾಕ್ಬೇಕ್ರಿ. ಈಗ ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ಹಾಂ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು ಇದನ್ನು. ನೋಡಿ, ಆಗಲೇ ಒಂದು ಸ್ವಲ್ಪ ಚೇಂಜ್ ಆಯಿತು ಕಲರು. ನಂತರ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಬೇಕು. ಸ್ವಲ್ಪ ಹಸಿಮೆಣಸಿನ್ಕಾಯಿ ಅದು ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ, ಬೆಳ್ಳುಳ್ಳಿ ಹಾಕ್ಬೇಕ್ರಿ. ಹಾಕಿ ಆದಮೇಲೆ ಫ್ರೈ ಮಾಡ್ಬೇಕ್ರಿ. ಚೆನ್ನಾಗಿ ಸ್ವಲ್ಪ ಕುದಿ ಮೆತ್ತಗಾಗಬೇಕದು ಉಳ್ಳಾಗಡ್ಡಿ ಅದೆಲ್ಲ. ಅದಾದಮೇಲೆ ಟೊಮೊಟೊ ಹಾಕ್ಲತ್ತೀನಿ ನೋಡಿರಿ. ಟೊಮೊಟೊ ಹಾಕಿ ಫ್ರೈ ಮಾಡಬೇಕು ಮತ್ತು ಚೆನ್ನಾಗಿ. ವೆಜಿಟೇಬಲ್ ಫ್ರೈನ ಈಗ ಪಕ್ಕಕ್ಕೆ ಇಟ್ಕೊಂಡು ಈಗ ಬೇಯಿಸಿಟ್ಕೊಂಡಿರೋ ಪಾಲಕ್ನ ಮಿಕ್ಸಿಯಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಜಾರಲ್ಲಿ ಹಾಕ್ತಾಯಿದ್ದೀನಿ ಈಗ. ಅದನ್ನು ಮಿಕ್ಸಿಗೆ ಹಾಕಿ ಆಮೇಲೆ ಕಡಾಯಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿರೋ ಹಾಕಿ ಮತ್ತು ಜೀರಿಗೆ, ಪಲಾವ್ ಎಲೆ ಹಾಕ್ಬೇಕ್ರಿ. ಹಾಕಿ ಆದಮೇಲೆ ರುಬ್ಬಿಟ್ಕೊಂಡಿರೋ ಪಾಲಕ್ನ ಇದರಲ್ಲಿ ಹಾಕಬೇಕು. ಹಾಕಿ ಸ್ವಲ್ಪ ತಿರುವಾಡಬೇಕು. ಆಮೇಲೆ ಫ್ರೈ ಮಾಡ್ಕೊಂಡಿರೋ ವೆಜಿಟೇಬಲ್ನ ಮಿಕ್ಸಿ ಮಾಡಿಕೊಂಡು ಅದರಲ್ಲಿ ಅದರ ಸಣ್ಣ ಆದಮೇಲೆ ಆ ಪಾಲಕ್ ಏನು ಹಾಕಿದ್ವಲ್ಲ ನಾವು, ಅದೇ ಕಡಾಯಿಗೆ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಹಾಕಿದ್ವಲ್ಲ. ಇವಾಗ ಪನ್ನೀರನ್ನ ನಮ್ಗೆ ಎಷ್ಟು ಸಣ್ಣ ಪೀಸ್ ಬೇಕೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನೀಟಾಗಿ. ಸಣ್ಣ ಬೇಕಾದರೆ ಇಷ್ಟ ಇರೋರು ಸಣ್ಣ, ದಪ್ಪ ಇಷ್ಟ ಇರೋರು ದಪ್ಪ. ನೋಡಿ, ನಮ್ಗೆ ಎಷ್ಟು ಬೇಕಂಥೇಳಿ ಕಟ್ ಮಾಡ್ಕೊಂಡ್ವಿ. ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಕಟ್ಟೆಲ್ಲ ಮಾಡಿಕೊಂಡು ಇದು ಗ್ರೇವಿ ಇರುತ್ತಲ್ಲ, ಕುದೀತಾ ಇತ್ತದು, ಅದರೊಳಗೆ ಹಾಕಬೇಕು. ನೋಡಿ, ಚೆನ್ನಾಗಿ ಹಾಕಿದ್ಮೇಲೆ ಅದೆಲ್ಲ ಗ್ರೇವಿದೆಲ್ಲ ಉಪ್ಪು ಖಾರ ಏನೇನು ಇರುತ್ತಲ್ಲ ಅದೆಲ್ಲ ಸೇರ್ಕೊಂಡು ಬಿಡುತ್ತೆ ಪನ್ನೀರಲ್ಲಿ. ನೋಡಿ, ಫೈನಲಿ ಪನ್ನೀರ್ ಅನ್ನೋದು ಹೀಗಾಗಿದೆ. ಮಕ್ಕಳಿಗೆಲ್ಲ ಬಡಿಸ್ಕೊಡೋಣ ಅಂತ ಬಡಿಸ್ತಾ ಇದ್ದೆ. ಚಪಾತಿ ಮಾಡಿದ್ದೆ. ಚಪಾತಿ ಜೊತೆಗೆ ಕಾಂಬಿನೇಷನ್ ಸರಿಯಾಗಿರುತ್ತೆ. ಮಕ್ಕಳಿಗೆ ಹಾಕಿಕೊಟ್ವಿ, ಅವರು ತಿಂದ್ಬಿಟ್ಟು ಖುಷಿಯಾಗಿ ಕಾಮೆಂಟ್ಸ್ ಬೇರೆ ಕೊಟ್ಟರು ನನಗೆ. Thank you for watching. Bye.